ಆಕ್ಚುಲಿ ನಿಮ್ಮನ್ನ ಸೀರಿಯಲ್ ಅಲ್ಲಿ ನಾನು ಕೂಡ ನೋಡಿದೀನಿ ಮತ್ತೆ ತುಂಬಾ ಜನ ನಿಮ್ಮನ್ನ ನೋಡಿರ್ತಾರೆ. ಇವಾಗ ನೀವು ಇಲ್ಲಿ ಒಂದು ಕಪಟಿ ಅನ್ನೋ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ.
ಹೌದು.
ಸೊ ಹೇಗೆ ಅನಿಸ್ತಾ ಇದೆ ಸರ್ ಈಗ ನಿಮ್ದು ಫಸ್ಟ್ ಸಿನಿಮಾನ ಅಥವಾ?
ಇಲ್ಲ, ಇದು ನನ್ನ ಮೂರನೇ ಸಿನಿಮಾ.
ಓಕೆ.
ಯೆಲ್ಲೋ ಗ್ಯಾಂಗ್ಸ್ ಅಂತ ಒಂದು ಸಿನಿಮಾ ಬಂತು ಹೋದ ವರ್ಷ. ಅದಾದ ನಂತರ KTM ಅಂತ ಬಂತು 2 ಮಂತ್ಸ್, ಅದ್ರಲ್ಲಿ ನೆಗೆಟಿವ್ ಆಗಿ ಮಾಡಿದ್ದೀನಿ.
ಓಕೆ.
ರಿಲೀಸ್ ಆಗ್ತಿರೋದು ಮೂರನೇ ಪ್ರಾಜೆಕ್ಟ್ ಕಪಟಿ.
ಓಕೆ, ನೀವು ಸೀರಿಯಲ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಮತ್ತೆ ಸಿನಿಮಾದಲ್ಲೂ ಒಂದ್ ಮೂರು ಸಿನಿಮಾ ಮಾಡಿದೀರಾ.
ಹೌದು.
ಬಟ್ ನಿಮ್ಗೆ ಸೀರಿಯಲ್ ಆಕ್ಟಿಂಗು ಸಿನಿಮಾಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಡಿಫ್ರೆನ್ಸು ಸಿ, ಅದು ಆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಸೀರಿಯಲ್ ಹೋದಾಗೂ ನಾನು ಆದಷ್ಟು ನ್ಯಾಚುರಲ್ ಆಗಿ ಮಾಡಬೇಕು ಅನ್ನೋ ನನ್ನ ಉದ್ದೇಶ ಇರುತ್ತೆ ತಲೆಯಲ್ಲಿ. ಅದು ಟೆಲಿವಿಷನ್ ಆಗಲಿ, ಡ್ರಾಮಾ ಆಗಲಿ, ಥಿಯೇಟರ್ ಆಗಲಿ, ಕೆಲವೊಂದು ಸ್ವಲ್ಪ ಏನು ಚೇಂಜಸ್ ಏನು ಮಾಡ್ಕೋಬೇಕಾಗುತ್ತೆ. ಅಫ್ಕೋರ್ಸ್ ಸೀರಿಯಲ್ಗೆ ಕೆಲವೊಂದು ಎಕ್ಸ್ಪ್ರೆಷನ್ಗಳು ನಾವು ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ, ಸ್ವಲ್ಪ ಕಂಟಿನ್ಯೂ ಆಗ್ಬೇಕು, ಸಸ್ಟೈನ್ ಆಗುವಂಥದ್ದು ಕೆಲವು ಇರುತ್ತೆ. ಯಾಕಂದ್ರೆ it's a slow project. Cinema ಆದಾಗ ನಾವು ಆದಷ್ಟು ರಿಯಲಿಸ್ಟಿಕ್ ಆಗಿರ್ಬೇಕಾಗತ್ತೆ, ಒಂದು ಸಿಚುವೇಶನ್ ಡಿಮಾಂಡ್ ಮಾಡುತ್ತೆ.
ಸ್ವಲ್ಪ ಆಕ್ಷನ್ ಜಾಸ್ತಿ ಇರುತ್ತೆ ಅದ್ರಲ್ಲಿ.
ಹಾ, ಆಕ್ಷನ್ಸ್ ಇರುತ್ತೆ, ರಿಯಾಲಿಟಿ ಇರುತ್ತೆ.
ರಿಯಾಲಿಟಿ.
ಸ್ವಲ್ಪ ರಿಯಾಲಿಟಿಗೆ ಹತ್ರವಾಗಿರುವಂತ ಒಂದಿರೋ ಬಂದ್ಬಿಟ್ಟು ಸಿನಿಮಾ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಡಿಫರೆನ್ಸ್ ಇರುತ್ತೆ.
ಸರ್, ಈಗ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಈ ಕಪಟಿ ಅನ್ನೋ ಸಿನಿಮಾ ಅಂದ್ರೆ ನೀವು ಹೇಳಿದ್ರೆ ಯಾವಾಗಲೇ ಹೇಳ್ತಾ ಇರ್ಬೇಕಾದ್ರೆ ಇದು ಸ್ವಲ್ಪ ಡಾರ್ಕ್ ವೆಬ್ ಬಗ್ಗೆ ಬಂದಿರತಕ್ಕಂಥದ್ದು, ಅಂದ್ರೆ ಏನು ಇಂಟರ್ನೆಟ್ ಈಗ ಈಗ ಏನಿದೆ ಅದ್ರ ಬಗ್ಗೆನೇ ಕಥೆ ಇದೆ ಅಂತ.
ಹ್ಮ್ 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 ಹ್ಮ್
ಸೊ ಈ ಸಿನಿಮಾದಲ್ಲಿ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಅಂದ್ರೆ ಮೆಸೇಜ್ ಅಥವಾ ಏನಾದ್ರು ಒಂದು ಸಂದೇಶನ ಏನ್?
ಸಿ, ಮೆಸೇಜು ಸಾಮಾನ್ಯವಾಗಿ ಎಲ್ಲ ಸಿನಿಮಾದಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಸಿನಿಮಾದಲ್ಲೂ ಮೆಸೇಜ್ ಒಂದು ಇದ್ದೇ ಇದೆ. ಅಂದ್ರೆ ಹೇಗೆ ಸೈಕಾಲಜಿಕಲಿ ಈ ಇಂಟರ್ನೆಟ್ ಅನ್ನೋದು ಅಥವಾ ಡಾರ್ಕ್ ನೆಟ್ ಅನ್ನೋದು ಸೈಕಾಲಜಿಕಲಿ ಒಬ್ಬ ಮನುಷ್ಯನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಆಮೇಲೆ ಅದರಿಂದ ಏನು ಔಟ್ಕಮ್ಸ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನ ಮಾತಾಡ್ಕೊ ಈ ಸಿನಿಮಾ ಒಂದು ಇದು ತೋರಿಸುತ್ತೆ. ಬಟ್ ಅದಾಗಿ ಸಿನಿಮಾ ಬೇಸಿಕ್ಲಿ ಬಂದ್ಬಿಟ್ಟು ಆಗ್ಲೇ ಸರ್ ಹೇಳ್ದಂಗೆ ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ. ಸೊ ಡಾರ್ಕ್ ವೆಬ್ ಅನ್ನೋದು ಏನು, ಆ ಡಾರ್ಕ್ ವೆಬ್ಗೆ ಒಂದು ಇಂಟ್ರೊಡಕ್ಷನ್ ಅಂತ ಒಂದು ಆಗುತ್ತೆ ಡಾರ್ಕ್ ವೆಬ್ ಬಗ್ಗೆ. ಆಮೇಲೆ ಆ ಡಾರ್ಕ್ ವೆಬ್ ಅಲ್ಲಿ ನನ್ನ ಕ್ಯಾರೆಕ್ಟರ್ ಏನಿದೆ, ಸುಮನ್ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ, ಈ ಕ್ಯಾರೆಕ್ಟರ್ ಅದನ್ನ ಬಳಸ್ಕೊಂಡು ಹೇಗೆ ಒಬ್ಬ ವ್ಯಕ್ತಿ ಮೇಲೆ ಅದನ್ನ ಒಂದು ಇದು ಮಾಡೋದು ಅನ್ನೋದು ಒಂದು ನನ್ನ, ಜಾಸ್ತಿ ಹೇಳಕ್ಕಾಗಲ್ಲ, ಸಿನಿಮಾ ಬಗ್ಗೆ ಹೇಳಕ್ಕಾಗಲ್ಲ ನಾನು.
ಹೇಳಾಗಿಲ್ಲ, ಗೊತ್ತಾಗ ಗೊತ್ತಾಗ.
ಸೊ ಈ ತರ ಒಂದು ಕಾನ್ಸೆಪ್ಟ್ ಇದೆ. ಬಟ್ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ. ನಿಮ್ಗೆ ಕ್ಯಾರೆಕ್ಟರ್ಸ್ ಬಹಳ ಕಡಿಮೆ ಇದೆ ನಮ್ಮ ಸಿನಿಮಾದಲ್ಲಿ. ಅಂದ್ರೆ ಒಂದು ಜಾಸ್ತಿ ಬರೋ ಕ್ಯಾರೆಕ್ಟರ್ಸ್ ಮೂರು, ಒಟ್ಟು ಒಂದು ನಾಲ್ಕೈದು ಕ್ಯಾರೆಕ್ಟರ್ಸ್ ಬರುತ್ತೆ. ಮನೆ ಒಳಗೆ ಆದಷ್ಟು ಸಿನಿಮಾ ನಡೆಯುವಂತ ಒಂದು ಕತೆ ಆದ್ರಿಂದ ಒಂದು ಒಬ್ಬ ಆಡಿಯನ್ಸ್ ನ ಕೂರ್ಸೋದು ಇದೆಲ್ಲ ಬಹಳ ಕಷ್ಟ. ಸೊ ನಾವು ಮೊನ್ನೆ ಸಿನಿಮಾ ನೋಡಿದಾಗ ನಮಗೊಂದು ಕಾನ್ಫಿಡೆನ್ಸ್ ಬಂತು, ಇಲ್ಲ ಆಸ್ ಅನ್ ಆರ್ಟಿಸ್ಟ್ ನಾವು ಬೇಸಿಕ್ಲಿ ಸಿನಿಮಾದಲ್ಲಿ ನಾವು ಫ್ಲಾಸ್ ನ ಕಂಡುಹಿಡಿತೀವಿ.
ಸಿ, ಈಗ ಒಬ್ಬ ಆರ್ಟಿಸ್ಟ್ಗೆ ಸಿನಿಮಾ ಒಂದು 80% ಇಷ್ಟ ಆಗ್ಬಿಟ್ರೆ ಆಡಿಯನ್ಸ್ಗೆ ಸಿನಿಮಾ ಡೆಫಿನೆಟ್ಲಿ 100% ಇಷ್ಟ ಆಗುತ್ತೆ ಅನ್ನೋದು ನಂಬಿಕೆ.
ಇಷ್ಟ ಆಗುತ್ತೆ, ಹೌದು.
ಸೊ ನನಗೆ ಡೆಫಿನೆಟ್ಲಿ 80% ಸಿನಿಮಾ ಇಷ್ಟ ಆಗಿದೆ.
ಸೊ ನೀವು ಆಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಬಂದಾಗ ಔಟ್ಪುಟ್ ನೋಡಿದ್ಮೇಲೆ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಯ್ತು.
ಹಾ, ಹೌದು. ಯಾಕಂದ್ರೆ ಸಿ, ನಾವು ಈಗ ಪ್ರತಿಯೊಂದು ಪಾತ್ರನೂ ಅವ್ರವ್ರದ್ದು ಏನೊಂದು ಕೆಲಸ ಇದೆ, ಆ ಕೆಲಸ ಮುಗಿಸ್ಕೊಂಡು ನಾವು ನಮ್ಮ ಪಾಡಿಗೆ ಹೋಗಿರ್ತೀವಲ್ಲ. ಸಿನಿಮಾ ಒಂದು ಕಂಪ್ಲೀಟ್ ಆಗಿ ಬಂದು ಅದನ್ನ ಜೋಡಣೆ ಮಾಡಿ ಒಂದು ಫೈನಲ್ ಔಟ್ಪುಟ್ ಅಂತ ಏನ್ ನಾವು ನೋಡ್ತೀವಲ್ಲ, ಆಗ ನಮಗೆ ಸಿನಿಮಾದು ಒಂದು ನೆಗೆಟಿವ್ ಪಾಸಿಟಿವ್ ನಮಗೆ ಒಂದು ಕೆಲವೊಂದು ಗೊತ್ತಾಗುತ್ತೆ. ಸೊ ನಾನು ಬೇಸಿಕ್ಲಿ ಸಿನಿಮಾ ಕೂತ್ಕೊಂಡು ನೋಡಿದಾಗ, ನಾವೆಲ್ಲರೂ ಕೂತ್ಕೊಂಡು ನೋಡಿದಾಗ ನನಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಯ್ತು. ಯಾಕಂದ್ರೆ ಸಿನಿಮಾ ನೋಡಿ ನನಗೆ ಖುಷಿ ಆಯ್ತು.
ಜಾಸ್ತಿ ಆಯ್ತು. ಓಕೆ ಸರ್, ಈಗ ಮತ್ತೆ ಇಂಡಸ್ಟ್ರಿನಲ್ಲಿ ಈಗ ನೀವು ಸಿನಿಮಾ ಥಿಯೇಟರ್ ಅಂದ್ರೆ ನೀವು ಥಿಯೇಟರ್ಗಳಿಗೆ ಸಿನಿಮಾ ಬಂದ್ರೆ ಸೊ ಜನ ಆಡಿಯನ್ಸ್ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಸೊ ಇದೊಂದು ನೀವು ಕೇಳಿರ್ತೀರ, ಆಲ್ಮೋಸ್ಟ್ ಎಲ್ಲ ಕಡೆ ಅದೇ ಇದೆ.
ಹೌದು.
ಸೊ ಈ ತರ ಒಂದು ಚಾಲೆಂಜಸ್ ನಡುವೆ ನಿಮ್ಗೆ ಅಂದ್ರೆ ಭಯ ಅನ್ಸುತ್ತಾ ಅಥವಾ ಹೇಗ್ ಅನ್ಸುತ್ತೆ ನೀವು ಈಗ ಥಿಯೇಟರ್ ಬರ್ತಾ ಇರೋದ್ರಿಂದ?
ಸರ್, ಭಯ ಇಲ್ಲ ಸರ್. ಭಯ ಏನಾಗುತ್ತೆ, ನನ್ನ ಪ್ರಕಾರ ಈ ತರ ಒಂದು ಫೇಸ್ ಇದೆಯಲ್ಲ, ಅದ್ ನನ್ನ ಪ್ರಕಾರ ಪ್ರತಿಯೊಂದು ಸಿನಿಮಾ ಇಂಡಸ್ಟ್ರಿಯಲ್ಲೂ ನೋಡಿದ್ದಾರೆ, ಪ್ರತಿಯೊಂದು ಲ್ಯಾಂಗ್ವೇಜ್ ಅಲ್ಲೂ ಈ ಒಂದು ಫೇಸ್ ಅವರು ತಲುಪಿದ್ದಾರೆ. ಬಟ್ ಯಾರು ಅಲ್ಲೇ ಇಲ್ಲ. ಬೇಸಿಕಲಿ ಏನಾಗುತ್ತೆ, ಆ ಒಂದು ಫೇಸ್ ಎಲ್ಲ ಲೈಫಲ್ಲೂ ಬರುತ್ತೆ, ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲೂ ಬರುತ್ತೆ. ಸೊ ಇದು ಒಂದು ರಿಯಲೈಸೇಷನ್ ಪಾಯಿಂಟ್ ಅಂತ ಹೇಳ್ಬೋದು ನಾನು. ನಮ್ಮ ಇಂಡಸ್ಟ್ರಿ ಅವರಿಗೆ ಒಂದು ರಿಯಲೈಸೇಷನ್ ಪಾಯಿಂಟ್ ಆಗುತ್ತೆ. ಓಕೆ, ಇಲ್ಲಿಗೆ ಬಂದು ನಿಂತಿದೆ, ಈ ಹಂತಕ್ಕೆ ಬಂದು ನಮ್ಮ ಸಿನಿಮಾ ನಿಂತಿದೆ, ನಮ್ಮ ಕನ್ನಡ ಇಂಡಸ್ಟ್ರಿ ಅಂದ್ರೆ ಬೇರೆ ಲ್ಯಾಂಗ್ವೇಜಸ್ ಕಂಪೇರ್ ಮಾಡ್ಕೊಂಡಾಗ. ಇನ್ಫ್ಯಾಕ್ಟ್ ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಸ್ವಲ್ಪ ಇದೇ ಪರಿಸ್ಥಿತಿಯಲ್ಲಿ ಇರೋದು. ಪೋಸ್ಟ್ ಕೋವಿಡ್ ಸಿನಿಮಾಗಳ ಒಂದು ಗ್ರಾಫ್ ಸ್ವಲ್ಪ ಚೇಂಜ್ ಆಗಿದೆ.
ಚೇಂಜ್ ಆಯ್ತು,
ಬಟ್ ಮತ್ತೆ ನಾವು ಆಡಿಯನ್ಸ್ನ ಸಿನಿಮಾ ಥಿಯೇಟರ್ಸ್ಗೆ ಕರ್ಕೊಂಡ್ ಬರ್ಬೇಕು ಅಂದ್ರೆ ಅದೇ ರೀತಿ ನಾವು ಕಂಟೆಂಟ್ಸ್ ಮಾಡಬೇಕು. ಈಗ ಏನು ಟ್ರೆಂಡಿಂಗ್ ಅಲ್ಲಿ ಇರುವಂತ ಒಂದು ಕೆಲವೊಂದು, ಸಿ, ಬೇಸಿಕ್ಲಿ ನಾನು ಹೇಳೋದಿಷ್ಟೇ, ಸ್ವಲ್ಪ ಸ್ಕ್ರಿಪ್ಟಿಂಗ್ ಮೇಲೆ ಸ್ವಲ್ಪ ಜಾಸ್ತಿ ಗಮನ ಇಟ್ಟು, ಸ್ಕ್ರಿಪ್ಟರ್ಸ್ಗೆ ಒಂದು ಒಳ್ಳೊಳ್ಳೆ ರೈಟರ್ಸ್ ಇದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಅವಕಾಶ ಕೊಟ್ಟು ಸ್ಕ್ರೀನ್ ಪ್ಲೇನ ಹೇಗೆ ಆಟ ಆಡಬೇಕು, ಜನರ ಬೇಸಿಕ್ಲಿ ಒಂದು ಒಂದು ಮಿಡಿತ ಅದೊಂದು ತಿಳ್ಕೊಂಬಿಟ್ರೆ I think ಒಂದು
ಟಚ್ ಮಾಡಿ ಅಷ್ಟು.
ಏನಾಯ್ತು?
ಏನಿಲ್ಲ ಸರ್.
ಇಲ್ಲ, ಶುರು ಮಾಡಲಿ.
ಇಲ್ಲ, ಜನರ ಮಿಡಿತ.
<laughs> ಸೊ ಅದೇ ಕಾನ್ಸೆಪ್ಟ್, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು. ಸಿ, ಬೇಸಿಕ್ಲಿ ಏನಾಗುತ್ತೆ, ಕತೆಗಿಂತ ಸಿನಿಮಾ ಮೇಕಿಂಗ್ ಬಹಳ ಇಷ್ಟ ಜನರಿಗೆ ಇಷ್ಟ ಆಗೋದು. ಸಿ, ಕೆಲವೊಂದು ಸಿನಿಮಾಗಳಲ್ಲಿ ನಿಮ್ ಕತೆನೇ ಇರಲ್ಲ, ಸಿಂಪಲ್ ಕತೆ ಇಟ್ಕೊಂಡಿರ್ತಾರೆ.
ಹೌದೌದು.
ಬಟ್ ಆ ಸಿನಿಮಾ ನೋಡಿದಾಗ ನಿಮ್ಗೆ ಕತೆ ಬಗ್ಗೆ ನಿಮ್ಗೆ ತಲೆ ಹೋಗಲ್ಲ, ಸಿನಿಮಾ ಹೇಗೆ ಹೋಗ್ತಿದೆ ಅನ್ನೋದು ಒಂದು ಬಹಳಷ್ಟು ನಿಮ್ಗೆ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಅದನ್ನ ಸ್ವಲ್ಪ ನಾವು ಒಂದ್ ಸ್ವಲ್ಪ ನಮ್ಮ ಇಂಡಸ್ಟ್ರಿಲಿ ಒಂಚೂರು ಚೇಂಜಸ್ ಮಾಡ್ಕೊಂಡಾಗ ಡೆಫಿನೆಟ್ಲಿ ಕಷ್ಟ ಇದೆ, ಇಲ್ಲ ಅಂತಿಲ್ಲ. ನನ್ನ ಪ್ರಕಾರ ಹೊಸಬ್ರಿಗೂ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಹೊಸ ಹೀರೋಗಳಿಗೆ, ಹೊಸ ಆಕ್ಟರ್ಸ್ಗಳಿಗೆ, ಹೊಸ ಡೈರೆಕ್ಟರ್ಗಳಿಗೂ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಈಗ ಟೈಮ್ ಇರೋದು, ಈಗ ಹೊಸ ಆರ್ಟಿಸ್ಟ್, ಹೊಸ ಆಕ್ಟರ್ಸ್, ಹೊಸ ಡೈರೆಕ್ಟರ್ಸ್, ಟೆಕ್ನಿಷಿಯನ್ಸ್ ಎಲ್ಲ ಬಂದು ಹೊಸದಾಗಿ ಒಂದು ಕೆಲವೊಂದು ಸಿನಿಮಾ ಮಾಡಿದಾಗ ಜನರಿಗೆ ಆ ಹೊಸತನ ಕಾಣುತ್ತೆ, ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ.
ಓಕೆ, ಸೊ ಒಂದು ಕಮ್ ಬ್ಯಾಕ್ ಆಗ್ತಾರೆ.
ಒಂದು ಸೆಳೆತ ಬರುತ್ತೆ ಜನರಿಗೆ. ಸೆಳೆತ ಬಂದಾಗ ಅದು ಒಂದು ಸಲ ಮಾತ್ರ ಅದೊಂದು ಕ್ರಿಯೇಟ್ ಆಗ್ಬೇಕಷ್ಟೇ. ಅದು ಒಂದು ಸಲ ವೇವ್ ಕ್ರಿಯೇಟ್ ಆಗ್ಬಿಟ್ರೆ ಮತ್ತೆ ಬರೋಕ್ ಶುರು ಆಗ್ಬಿಡ್ತಾರೆ ಜನ.
ಹೌದು, ಇದು ಒಂದ್ ರೀತಿ ನೀವು ಹೇಳಿದಾಗೆ ಕರೋನಾ ಆದ್ಮೇಲೆ ಸೊ ಈ ತರ ಎಫೆಕ್ಟ್ ಸ್ಟಾರ್ಟ್ ಆಗಿದ್ದು.
ಡೆಫಿನೆಟ್ಲಿ ಕೊರೋನಾ ಆದ್ಮೇಲೆನೆ ಸ್ಟಾರ್ಟ್ ಆಗಿದ್ದು. ಯಾಕಂದ್ರೆ ಕೋವಿಡ್ ಮುಂಚೆ ನೀವು ನೋಡ್ಬೋದು, ಜನ ನಾರ್ಮಲ್ ಆಗಿ ಸಿನಿಮಾ ಓಕೆ ಓಕೆ ಇದ್ರು ಜನ ಸಿನಿಮಾ ಥಿಯೇಟರ್ಗೆ ಹೋಗಿ ಜನ ನೋಡೋರು.
ಸಿಂಗರ್ಸ್.
ಆಮೇಲೆ ಏನಾಯ್ತು, ಆಫ್ಟರ್ ಕೋವಿಡ್ ಏನಾಯ್ತು, ನಾವು ಅಷ್ಟೇ we got introduce to social media. ಜಾಸ್ತಿ ಫೋನ್ ನೋಡೋಕ್ ಶುರು ಆಯ್ತು, ಸೋಷಿಯಲ್ ಮೀಡಿಯಾ, ಆಮೇಲೆ ಜಾಸ್ತಿ OTT platform ನೋಡೋಕ್ ಶುರು ಆಯ್ತು. ಸೊ ಕಂಟೆಂಟ್ಸ್ ಎಲ್ಲ ನನ್ನ ಕೈಯಲ್ಲೇ, ನನ್ನ ಅಂಗೈಯಲ್ಲೇ ಇರಬೇಕಾದ್ರೆ ನಾನು ಯಾಕೆ ಸಿನಿಮಾ ಥಿಯೇಟರ್ ಹೋಗಿ ನೋಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಅವರ ಮೈಂಡ್ ಸೆಟ್ ಚೇಂಜ್ ಆದಾಗ ಏನಾಗುತ್ತೆ, ಜನರಿಗೆ ಈಗ ಓಕೆ ಓಕೆ ಸಿನಿಮಾ ಎಲ್ಲ ವರ್ಕೌಟ್ ಆಗಲ್ಲ. ಜನರಿಗೆ ಒಳ್ಳೆ ಕಾನ್ಸೆಪ್ಟು, ವಾವ್ ಫ್ಯಾಕ್ಟರ್ ಇದ್ದಾಗ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ತಾರೆ, ಇಲ್ಲ ಅಂದ್ರೆ ಫೋನಲ್ಲಿ ಕುತ್ಕೊಂಡು ನೋಡ್ತಾರೆ. ಆ ಥರ ಸಿಚುವೇಶನ್.
ಸರ್ ಆಕ್ಚುಲಿ
ಹಳೆ ತಲೆ ನಮ್ಮ darshan ಸರ್ ಸದ್ಯಕ್ಕೆ ಈಗ ಜೈಲಲ್ಲಿ ಇದ್ದಾರೆ, ಚಿತ್ರರಂಗದಲ್ಲಿ ಇಲ್ಲ. ನಿಮ್ಗೆ ಏನ್ ಅನಿಸ್ತಾ ಇದೆ?
ಅಲ್ಲ, ಅದ್ರ ವಿಷಯ ಬಗ್ಗೆ ನಾನು ಮಾತಾಡೋದು ದೊಡ್ಡವನಾಗಿಲ್ಲ. ಬಟ್ ಆದ್ರೂ ನನ್ನ ಒಂದು ಅನಿಸಿಕೆ ಏನಂದ್ರೆ,
ಅಲ್ಲ, ನೀವು ಆಲ್ರೆಡಿ ಇಂಡಸ್ಟ್ರಿ ಇರೋದ್ರಿಂದ.
ಅದೊಂದು ಡೆಫಿನೆಟ್ಲಿ ಮನ್ಸಿಗೆ ಬೇಜಾರಾಗುವಂತ ಒಂದು ಸಂದರ್ಭ ಅದು. ಈಗಲೂ ಅಂದ್ರೆ ನಾವು ಅವ್ರ ಸಿನಿಮಾ, ಸಾಕಷ್ಟು ಸಿನಿಮಾಗಳು ನಾನು ನೋಡಿದ್ದೀನಿ. ಒನ್ ಆಫ್ ಈಗ ನಾನು ಅವ್ರ ಸುಮಾರು ಸಿನಿಮಾಗಳು ನಾನು ತುಂಬಾ ಇಷ್ಟಪಟ್ಟಿದ್ದೀನಿ. ನಾನು I am one of his fans ಅಂತಾನೂ ಹೇಳ್ಬೋದು. ಅದ್ರ ವಿಷಯದ ಬಗ್ಗೆ ಡೆಪ್ತ್ ಅಲ್ಲಿ ನಂಗೆ ಜಾಸ್ತಿ ಗೊತ್ತಿಲ್ದಿರೋದ್ರಿಂದ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ. ಬಟ್ ಆಗಿರೋ ವಿಷಯ ಏನಿದೆ ಅದು ಸ್ವಲ್ಪ ಡೆಫಿನೆಟ್ಲಿ ನೋವು ಕೊಡುತ್ತೆ.
ಸರ್, ನೀವೇನಾದ್ರೂ ಹತ್ರದಿಂದ ಮೀಟ್ ಮಾಡೋದು ಆತರ ಏನು ಮಾಡಿದ್ರ ಅವ್ರನ್ನ ಮುಂಚೆ?
ಇಲ್ಲ ಸರ್, ನನ್ನ ಹತ್ರದಿಂದ ಮೀಟ್ ಮಾಡೋಂಥ ಅವಕಾಶ ಯಾವತ್ತೂ ಸಿಕ್ಕಿಲ್ಲ. ಎಷ್ಟೋ ವರ್ಷಗಳ ಹಿಂದೆ ಯಾರೋ ಮುಖಾಂತರ ಫೋನಲ್ಲಿ ಒಂದ್ಸಲ ಮಾತಾಡೋ ಒಂದು ಅವಕಾಶ ಸಿಕ್ಕಿತ್ತು. ಅದು ಬಿಟ್ರೆ ನಾವು ಮೀಟ್ ಮಾಡೋಂಥ ಅವಕಾಶ ನನಗೆ ಸಿಗ್ಲಿಲ್ಲ.
ಅಂದ್ರೆ ಜೊತೆಲಿ ಆಕ್ಟ್ ಮಾಡೋದು ಅಥವಾ ಜೊತೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದಾಗ ಸ್ವಲ್ಪ ಇನ್ನೂ ನಿಮ್ಗೆ ಅನುಭವ ಜಾಸ್ತಿ ಇರುತ್ತೆ ಅವ್ರದ್ದು.
ಅನುಭವ ಜಾಸ್ತಿ ಇರುತ್ತೆ, ಹೌದು. ಸೊ ಜೊತೆಲಿ ಆಕ್ಟ್ ಮಾಡಿಲ್ಲ, ಬಟ್ ಅದೇ ಒಂದು ಸಲ ಏನೋ ಫೋನಲ್ಲಿ ಮಾತಾಡಿದ ಅವಕಾಶ ಇತ್ತು ಅಷ್ಟೇ.
Okay, thank you sir.
Thank you.
Actually ತುಂಬಾ ಚೆನ್ನಾಗಿ ಹೇಳಿದ್ರಿ. ಆಕ್ಚುಲಿ ಕಿರುತೆರೆಯಲ್ಲಿ ತುಂಬಾ ಜನಗಳಿಗೆ ನೀವು ಗೊತ್ತು ಆಲ್ರೆಡಿ. ಈಗ ನಿಮ್ ಫೇಸ್, ನೀವು ನಿಮ್ಮ ಹೆಸರು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಕಿರುತೆರೆನಲ್ಲಿ ನೀವು ಯಾರು ನೋಡಿದ್ರೆ ಇವ್ರ ಫೇಸ್ ನೋಡಿದ ತಕ್ಷಣ, ಇವನ್ ನಾನು ಅಷ್ಟೇ ಎಲ್ಲೋ ನೋಡಿದೀನಲ್ಲ ಅಂತ ಅನಿಸ್ತು, ಸಡನ್ ಆಗಿ ಫ್ಲಾಶ್ ಆಗುತ್ತೆ. ಸೊ ಆ ರೀತಿ ಫೇಸ್, ರೆಕಗ್ನೈಸ್ ಫೇಸ್. ಇವ್ರ ಹೆಸರು ದೇವು ಅಂತ. Sir, Introduce ಮಾಡ್ಕೊಬಿಡಿ ನಿಮ್ಮ ಹೆಸರು, ಯಾಕಂದ್ರೆ ನೀವು ಗೊತ್ತಿದೆ, ಬಟ್ ಹೆಸರು ಕೆಲವರಿಗೆ ಗೊತ್ತಿರೋದಿಲ್ಲ ಸೀರಿಯಲ್ ಅವರು.
Thank you. ಹೌದು, ಖಂಡಿತವಾಗ್ಲು. ಈಗ ಸುಮಾರು ವರ್ಷಗಳು ನಾವು ಟೆಲಿವಿಷನ್ ಮಾಡ್ತಿರ್ಬೇಕಾದ್ರೂ ನಮ್ಮ ಕ್ಯಾರೆಕ್ಟರ್ ಹೆಸರಲ್ಲಿ ನಾವು ಗುರ್ತು ಮಾಡ್ಕೊಂತೇವೆ.
ಹೌದೌದು,
ಬಟ್ ಆಸ್ ಅನ್ ಆರ್ಟಿಸ್ಟ್ ನಮಗೊಂದು ಒಂದು ಹಸಿವು ಇರುತ್ತೆ, ನಮ್ಮ ಹೆಸರು ಗೊತ್ತಾಗ್ಬೇಕು ಜನರಿಗೆ.
ರಿಯಲ್.
ಅಫ್ಕೋರ್ಸ್ ಅದು ನಮ್ಮ ಖುಷಿನೇ, ನಮ್ಮ ಕ್ಯಾರೆಕ್ಟರ್ನ ಈಗಲೂ ಕರೀತಾರೆ ಜನ, ಖುಷಿನೇ. ಆದ್ರೆ ರಿಯಲ್ ಆಗಿ ಈ ವ್ಯಕ್ತಿ ಯಾರು, ಈ ವ್ಯಕ್ತಿ ಹೆಸರೇನು ಅನ್ನೋದನ್ನ ಜನ ತಿಳ್ಕೊಂಡಾಗ ನಮಗದು ಬಹಳ ಖುಷಿ ಆಗುತ್ತೆ. ಸೊ ನಾನು dev devayya ಅಂತ ಜನ ಆಸ್ ಅನ್ ಆಕ್ಟರ್ ಅಂತ ತಿಳ್ಕೊಂಡಾಗ ನಮಗದು ಒಂಥರ ಎಲ್ಲೋ ಒಂಥರ ಖುಷಿ.
ಓಕೆ.
ಓಕೆ ಸರ್, ಅದು ಬಿಟ್ಟರೆ ಈಗ ರೀಸೆಂಟ್ ಯಾವ್ದು ಸೀರಿಯಲ್ ಬೇರೆ ಯಾವ್ದು ಮಾಡ್ತಾ ಇಲ್ವಾ?
ಸೀರಿಯಲ್ ಒಂದು ಮಾಡ್ತಾ ಇದ್ದೀನಿ. ಸುವರ್ಣದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಕಾವೇರಿ ಕನ್ನಡ ಮೀಡಿಯಂ ಅಂತ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಅದು ಬಿಟ್ಟರೆ ಸಿನಿಮಾಗಳು ಜಾಸ್ತಿ ಮಾಡ್ತಾ ಇದ್ದೀನಿ.
ಓಕೆ, ಸಿನಿಮಾ ಸೀರಿಯಲ್ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಎರಡು ಕಡೆ ಬ್ಯಾಲೆನ್ಸ್ ನಡೀತಾ ಇದೆ. ಇನ್ನು ಕೆಲವು ಸಿನಿಮಾಗಳಿದ್ದಾವೆ, ಅದೆಲ್ಲ ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ, ರಿಲೀಸ್ ಆಗಬೇಕು.
ಓಕೆ ಸರ್, ನಿಮ್ಮ ಸಿನಿಮಾ ಜರ್ನಿಗೆ all the best. Already ಕಿರುತೆರೆಯಲ್ಲಿ ಮಿಂಚಿದ್ರೆ ಸಿನಿಮಾದಲ್ಲೂ ಅದೇ ತರ ಮಿಂಚೋ ತರ ಆಗಲಿ.
Thank you. Thank you.
All the best sir.
Thank you sir, thank you, thank you.
Thank you.